ಅವರೆಲ್ಲ ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಇದ್ದ ಜಮೀನಿನಲ್ಲಿ ಕೃಷಿ ಮಾಡಿಕೊಂಡು ಅದರಲ್ಲೇ ನೆಮ್ಮದಿಯ ಬದುಕು ಸಾಗಿಸ್ತಾ ಇದ್ರು. ಆದ್ರೀಗ ಯಾರದ್ದೋ ಹಣದ ದಾಹಕ್ಕೆ ಅವರ ಬದುಕು ಮೂರಾಬಟ್ಟೆಯಾಗಿದೆ. ಪ್ರತಿದಿನ ಆತಂಕದಲ್ಲೇ ದಿನ ದೂಡುವಂತಾಗಿದೆ.
ಹೌದು, ಇದು ಸಕ್ಕರೆನಾಡು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿಯ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಕೂಗಳತೆಯಲ್ಲಿರುವ ಬೇಚನಹಳ್ಳಿ ಗ್ರಾಮದ ಕುಟುಂಬಗಳು ಅಕ್ರಮ ಗಣಿಗಾರಿಕೆಯ ದೌರ್ಜನ್ಯದಿಂದ ದಿನನಿತ್ಯ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರುವ ರೈತರ ಕಥೆ ವ್ಯಥೆ. ಗ್ರಾಮದ ಹೊರವಲಯದಲ್ಲಿರುವ ಸರ್ಕಾರಿ ಗೋಮಾಳ ಜಮೀನಲ್ಲಿ ನಡೆಸ್ತಾ ಇರುವ ಅಕ್ರಮ ಗಣಿಗಾರಿಕೆಯಲ್ಲಿ ಬಂಡೆಗಳನ್ನ ಬ್ಲಾಸ್ಟ್ ಮಾಡುವಾಗ ಇಲ್ಲಿನ ವಾಸದ ಮನೆಗಳು ಬಿರುಕು ಬಿಟ್ಟಿವೆ. ಬ್ಲಾಸ್ಟ್ನ ಶಬ್ದದಿಂದ ನಿದ್ರೆ ಇಲ್ಲದಿರುವುದು ಒಂದೆಡೆಯಾದರೆ ಮನೆಯ ಮೇಲೆ ಬೀಳುವ ಕಲ್ಲುಗಳಿಂದ ಪ್ರಾಣಭಯ ಮತ್ತೊಂದೆಡೆ. ಇನ್ನು ಸಾಲ ಸೂಲ ಮಾಡಿ ಕೊರೆಸಲಾಗಿರುವ ಬೋರ್ವೆಲ್ಗಳು ಜಾಮ್ ಆಗುವ ಮೂಲಕ ನೀರಿಲ್ಲದೆ ಸಹಸ್ರಾರು ತೆಂಗಿನ ಮರಗಳು ಮಾತ್ರವಲ್ಲದೆ ಬೆವರು ಸುರಿಸಿ ಬೆಳೆದ ಬೆಳೆ ಕೈ ಸೇರಿದಂತಾಗ್ತಾ ಇದೆ. ಇನ್ನು ಹಸುಗಳು ಸೇರಿದಂತೆ ಮಕ್ಕಳ ಕಥೆಯಂತೂ ಹೇಳತೀರದಾಗಿದೆ. ಈ ಬಗ್ಗೆ ತಾಲೂಕಿನ ತಹಶೀಲ್ದಾರ್ ಹಾಗೂ police ಸ್ಟೇಷನ್ಗಳಿಗೆ ಹತ್ತಾರು ಬಾರಿ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಅವರವರ ಹಣದಾಸೆಗಾಗಿ ನಮ್ಮ ಜೀವನ ಬದುಕಿದ್ದು ಸತ್ತಂತಾಗಿದೆ ಎಂಬ ಆಕ್ರೋಶದ ಆಕ್ರಂದನ ಸ್ಥಳೀಯ ನಿವಾಸಿಗಳದ್ದು.
ಇದಕ್ಕೆ ನಾನು ಬೋರ್ ಕೊರೆಸಿ ಒಂಬೈನೂರು ಅಡಿ, ಆ ಒಂಬೈನೂರು ಅಡಿ ಬೋರ್ ಕೊರೆಸಿದಾಗ ನೂರ ಐವತ್ತು ಅಡಿಗೆ ನೀರು ಸಿಕ್ತು. ಆ ನೀರು ಸಿಕ್ತಂತ ಒಂದು ಇದು ಬ್ಲಾಸ್ಟ್ ಮಾಡಿದಾಗ ಅದರಿಂದ ಹರಿದು ಬರ್ತಕ್ಕಂಥ ನೀರೊಳಗಡೆ ಕಲ್ಲು ಬಂದಾಗ ಆ ಭೂಮಿ ಅದೇನು ಎಂಬ ನೂರ ಐವತ್ತು ಅಡಿ ಇದೆ, ಅದರಿಂದ ಕೆಳಗಡೆಗೆ ಮೋಟ್ರ್ ಇಳಿಯಲ್ಲ. ನಾವು ನಾನೂರು ಅಡಿಗೆ ನೀರು ಸಿಗ್ತೈತೆ ಅಂತ ಅಂದ್ರೆ ನೂರ ಐವತ್ತು ಅಡಿಗೆ ಮೋಟ್ರ್ ನಿಂತ್ಕೊಂಡ್ರೆ ಅದಕ್ಕೆ ನೀರು ಸಿಗ್ತಕ್ಕಂಥ ಅವಕಾಶನೇ ಇಲ್ಲ. ಅಂತ ಪರಿಸ್ಥಿತಿನ ಇವತ್ತು ನಾವೆಲ್ಲರೂ ಎದುರಿಸ್ಬೇಕಾದ.
ಇನ್ನು ಇಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇದ್ರು ಕೂಡ ಸಂಬಂಧಪಟ್ಟವರು ಯಾರು ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ನೋ ಯೂಸ್. ಹಾಗಾಗಿ ನಮ್ಮ ಕಷ್ಟ ಕೇಳೋರು ಯಾರು ಅಂತ ಇಲ್ಲಿನ ಜನ ಪ್ರತಿದಿನ ಕಣ್ಣೀರು ಹಾಕ್ತಾ ಇದ್ದಾರೆ.
ಹುಷಾರಾಯ್ತಲ್ಲ, ದನ ಕರಿಗಳಿಗೆ ಸಿಕ್ಕಾಪಟ್ಟೆ ಹಿಂಸೆ ಆಯ್ತದೆ, ನಮಗೂ ಹಿಂಸೆ ಆಯ್ತೈತೆ. ಮನೆಗಳೆಲ್ಲ ಬಿಟ್ಬಿಡ್ತಾವೆ, ಬಿಟ್ಬಿಟ್ಟು ಎಲ್ಲ ಪ್ರತಿಯೊಂದು ಮನೆಗಳೆಲ್ಲ ಅದ್ರುತ್ತಾವೆ, ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ.
ಮನೆ ಅದುರ್ತೈತೆ,
ಹುಡುಗರ ಮಕ್ಳಿಗೆಲ್ಲ ತುಂಬಾ ತೊಂದರೆ ಆಯ್ತೈತೆ, ನಮಗೂ ತೊಂದರೆ ಆಯ್ತೈತೆ.
ಬೋರಲ್ಲಿ ನೀರ್ ಬರ್ತಾ ಇಲ್ಲ.
ನೀರ್ ಬರ್ತಾ ಇಲ್ಲ, ಎಲ್ಲ ಕಲ್ಗಳೆಲ್ಲ ಮುಚ್ಕೋತಾವೆ ಬೋರು ಎಲ್ಲ.
ಅಂದ ಹಾಗೆ ಕೇವಲ ಸಾಂಕೇತಿಕವಾಗಿ ಆಗಿಂದಾಗೆ ಸ್ಥಳಕ್ಕೆ ಭೇಟಿ ನೀಡುವ ಮೂಲಕ ರೈತರ ಕಣ್ಣೀರು ಒರೆಸುವ ನಾಟಕದಲ್ಲಿ ಕ್ವಾರೆ ನಡೆಸುವವರಿಂದ ಹಣ ಪಡೆದು ಹೋಗುವಂತ ಅಧಿಕಾರಿಗಳ ವಿರುದ್ಧ ಇಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲದೆ ಕ್ವಾರೆ ಮಾಲೀಕರಿಂದ ದುಡ್ಡು ಪಡೆದು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ.
ಬಂದ್ರೆ ನಮ್ಮ ಮನೆ ನೋಡಿ, ನಮ್ಮ ಬೀಟ್ ಬಂದ್ರೆ ನೋಡಿ, ದನ ಕರಿ ಏನಾದ್ರು ಇರ್ತಾವ, ಅವ್ ಹೋಗ್ಬೇಕಾ, ಸಾಕ್ತಾವ, ಸಾಕ್ಬೇಕಾ ಬ್ಯಾಡ್ವಾ, ನಾವ್ ಇರ್ಬೇಕಾ ಇರ್ಬೇಡ್ವಾ, ಕಣ್ಣಿಗೆ ನಿದ್ದೆ ಅಂತ ಬರಲ್ಲ.
ಹೊಡೆದು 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 ಕಲ್ಲ ಡೈನಮೇಟ್ ಹಾಕ್ತಾರೆ, ಮನೆಯೆಲ್ಲ ಅದುರ್ತದೆ. ಏನ್ ಮಾಡ್ಬೇಕು? ನಿಮ್ ಪೊಲೀಸರು ಕೊಟ್ರೆ ಲಂಚ ಕೊಟ್ಟು ತಿಂದ್ಬಿಟ್ಟ ನನ್ನ ಮಕ್ಳು ಹೋಯ್ತಾರೆ ಕಲ್ ತುಂಬಿಸ್ಕೊಂಡು. ಅವ್ರ ಮಕ ಮುಚ್ಚ ಏನ್ ಮಾಡ್ಬೇಕು ಹೇಳಿ.
ಒಟ್ಟಾರೆ ದಿನದಿಂದ ದಿನಕ್ಕೆ ರಾಜ್ಯಾದ್ಯಂತ, ಅದರಲ್ಲೂ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಾದ್ಯಂತ ಒಂದಲ್ಲ ಒಂದು ರೀತಿ ಸದ್ದು ಮಾಡ್ತಾ ಇರುವ ಅಕ್ರಮ ಗಣಿಗಾರಿಕೆಯ ಪ್ರಕರಣಗಳು ನಿಯಂತ್ರಣಕ್ಕೆ ಬರುವುದು ಯಾವಾಗ? ಕೇವಲ ಆರೋಪ ಪ್ರತ್ಯಾರೋಪಗಳಲ್ಲೇ ಕಾಲಹರಣ ಮಾಡ್ತಾ ಇರುವ ಸರ್ಕಾರಗಳಿಗೆ ಇಂತಹದ್ದೇ ಬಳ್ಳಾರಿಯ ಗಣಿ ಹೋರಾಟದಿಂದಲೇ ಅಧಿಕಾರ ಹಿಡಿದಿದ್ದ ಕಾಂಗ್ರೆಸ್ ಪಕ್ಷ ಇದೀಗ ಅದೇ ವಿರೋಧ ಪಕ್ಷದಲ್ಲಿದ್ರೂ ಕೂಡ ಯಾವುದೇ ಪ್ರಯೋಜನವಿಲ್ಲವೇಕೆ? ನಾವು ರೈತರಿಂದ, ರೈತರಿಗಾಗಿ, ರೈತರಿಗೋಸ್ಕರ ಇದ್ದೇವೆ ಅಂತ ಹೇಳಿಕೊಳ್ಳುವ ಜೆಡಿಎಸ್ ಪಕ್ಷದವರೇ ಇಲ್ಲಿನ ಶಾಸಕರಾಗಿದ್ರೂ ಇಂತಹ ಅಕ್ರಮಗಳ ವಿಷಯದಲ್ಲಿ ಮೌನ ಯಾಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನಾದ್ರೂ ಇಲ್ಲಿನ ರೈತರ ಕಣ್ಣೀರು ಒರೆಸುವ ಕೆಲಸ ಅಧಿಕಾರಿಗಳು ಮಾಡ್ತಾರಾ? ಕಾದು ನೋಡೋಣ. S Venkatesh, Express T V, Nagamangala.